9ನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಪದ್ಯ 3, ಚಕ್ರಗ್ರಹಣ. ಕವಿ ದೇವಿದಾಸ. ಕವಿ ಪರಿಚಯ. ಕವಿ ದೇವಿದಾಸ ಇವರು ಕ್ರಿಸ್ತಶಕ ಸುಮಾರು 1800ರಲ್ಲಿ ಉಡುಪಿಯಲ್ಲಿ ಜನಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಇವರು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಕೃತಿಗಳನ್ನು ರಚಿಸಿದ್ದಾರೆ. ದೇವಿ ಮಹಾತ್ಮೆ ಪ್ರಸಂಗದ ಕೆಲವು ಪದ್ಯಗಳಲ್ಲಿ ಒಗಟಿನ ರೂಪದಲ್ಲಿ ಇವರು ತಮ್ಮ ಕುರಿತು ಹೇಳಿಕೊಂಡಿದ್ದಾರೆ. ಇವರ ಭೀಷ್ಮ ಪರ್ವಕ್ಕೆ ಕುಮಾರವ್ಯಾಸ ಭಾರತವೇ ಪ್ರಮುಖ ಆಕರ. ತಾಳಮದ್ದಲೆ, ಕೂಟ ಮತ್ತು ಯಕ್ಷಗಾನ ಆಟ ಎರಡಕ್ಕೂ ಸಮನಾಗಿ ಒಗ್ಗುವ ಈ ಪ್ರಸಂಗ ತುಂಬ ಜನಪ್ರಿಯವಾಗಿದೆ. ಕವಿಯ ಅದ್ಭುತ ರಂಗಪ್ರಜ್ಞೆ ಮತ್ತು ಕಾವ್ಯ ಸಾಮರ್ಥ್ಯಕ್ಕೆ ಇದು ನಿದರ್ಶನ. ಪ್ರಸ್ತುತ ಕಾವ್ಯಭಾಗವನ್ನು ಯಕ್ಷಗಾನ ಪ್ರಸಂಗ ಪಠ್ಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾಗಿದೆ. ಕನ್ನಡ ನಾಡಿನ ಯಕ್ಷಗಾನ ಬಯಲಾಟದ ಪರಂಪರೆಯು ಇಲ್ಲಿನ ಸಂಸ್ಕೃತಿಯ ಅತ್ಯಂತ ಸುಂದರವಾದ ಅಂಗವಾಗಿದೆ. ಒಂದು ಕಾಲದಲ್ಲಿ ಅದು ಇಲ್ಲಿನ ಜನಜೀವನದ ಮನಸ್ಸನ್ನು 100ಕ್ಕೆ 50ರಷ್ಟು ತುಂಬಿಸಲು ಶಕ್ತಿಯುಳ್ಳ ಕಲೆಯಾಗಿತ್ತು. ಆದರೆ ಅನ್ಯದೇಶೀಯ ಅನ್ಯಪ್ರಾಂತೀಯ ಸಂಸ್ಕಾರಗಳ ಮೋಹ, ನಾವೀನ್ಯತೆಯ ಮೋಹ ಜನಗಳ ಮೇಲೆ ಬೀಸತೊಡಗಿದೆ. ಸಂಪ್ರದಾಯಗಳ ಸ್ವಸಂಸ್ಕಾರಗಳ ಅರಿವು ಕಡಿಮೆಯಾಗಿರುವ ಕಾಲದಲ್ಲಿ ಹೊಸ ಆಗಮಗಳ ಮೇಲಿನ ಮೋಹ ಅಧಿಕವಾಗುತ್ತದೆ. ಇಂದು ಅಂಥ ಮೋಹ ಬೆಳೆದು ಬದನಿಕೆಗಳ ಸಮುದಾಯದಂತೆ ಯಕ್ಷಗಾನ ಕಲೆಯ ಜೀವಹಿಂಸೆಗೆ ಕಾರಣವಾಗಿವೆ. ಇಂಥ ಕಾಲದಲ್ಲಿ ಬರಿದೇ ನಮ್ಮ ಸಂಸ್ಕೃತಿ ಎಂಬ ಅಭಿಮಾನವಿದ್ದರೆ ಏನು ಬಂತು? ಅರಿವಿನಿಂದ ನಮಗೆ ಅಂಥ ಅಭಿಮಾನ ಬಂದರೆ ಆಗ ಅದಕ್ಕೆ ತಾಳಿಕೆ ಬರುತ್ತದೆ, ಪ್ರಯೋಜನವೂ ಬರುತ್ತದೆ, ನಮ್ಮದರ ಬೆಲೆ ನಮಗೆ ತಿಳಿಯುತ್ತದೆ. ಇಂತಹ ಯಕ್ಷಗಾನ ಪರಂಪರೆಯನ್ನು ಪ್ರತಿಬಿಂಬಿಸುವ ಪಾಠ ಪದ್ಯ ಚಕ್ರಗ್ರಹಣ. ಚಕ್ರಗ್ರಹಣ ಪದ್ಯವು ಮಹಾಭಾರತ ಯುದ್ಧದ ಮೂರನೆಯ ದಿನದ ವಿದ್ಯಮಾನವನ್ನು ವರ್ಣಿಸುತ್ತದೆ. ದುರ್ಯೋಧನನು ಭೀಷ್ಮನನ್ನು ಸೇನಾಪತಿಯಾಗಿ ಪಟ್ಟಗಟ್ಟಿದ ಸಂದರ್ಭದಲ್ಲಿ ಭೀಷ್ಮನು ಪಿಡಿಸುವೆ ಮುರಾರಿಯ ಸುದರ್ಶನವ ಎಂದು ಶಪಥ ಮಾಡಿರುತ್ತಾನೆ. ಇದಕ್ಕೆ ಹಿನ್ನೆಲೆಯಾದದ್ದು ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನು ಹಿಡಿಯುವುದಿಲ್ಲ ಎಂಬ ಕೃಷ್ಣನ ಪ್ರತಿಜ್ಞೆ. ಮೂರನೆಯ ದಿನದ ಯುದ್ಧದಲ್ಲಿ ಭೀಷ್ಮನ ಶಪಥವು ನೆರವೇರುತ್ತದೆ. ಕೃಷ್ಣನು ಪಾರ್ಥನ ಸಾರಥಿಯಾದಾಗ ಶರಣರಲಿ ಮಗುಳೆಂತು ದಯವೋ ಭಕ್ತವತ್ಸಲಗೆ ಎಂದು ಕವಿ ಉದ್ಗರಿಸಿದ್ದ ಭಕ್ತವಾತ್ಸಲ್ಯದ ಇನ್ನೊಂದು ಉದಾಹರಣೆ ಚಕ್ರಗ್ರಹಣ.
ಕಥೆಯ ಹಿನ್ನೆಲೆ: ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ನಡೆಯುವುದು ನಿರ್ಧಾರವಾದ ನಂತರ ಯಾದವರ ಬೆಂಬಲವನ್ನು ಪಡೆಯಲು ಧರ್ಮರಾಯನು ಅರ್ಜುನನನ್ನು ದ್ವಾರಕೆಗೆ ಕಳುಹಿಸುತ್ತಾನೆ. ಅದೇ ಸಮಯದಲ್ಲಿ ದುರ್ಯೋಧನನು ದ್ವಾರಕೆಗೆ ಬರುತ್ತಾನೆ. ಆಗ ಕೃಷ್ಣ ಪರಮಾತ್ಮ ಅಣ್ಣ ಬಲರಾಮನ ಸಹಿತವಾಗಿ ಸಮಸ್ತ ಯಾದವರ ಸೇನೆ ಒಂದು ಕಡೆ, ನಾನೊಬ್ಬನೇ ಇನ್ನೊಂದು ಕಡೆ, ಸಮಸ್ತ ಯಾದವರ ಸೇನೆ ಒಂದು ಕಡೆ, ಕೃಷ್ಣನು ಇನ್ನೊಂದು ಕಡೆ, ಇವೆರಡರಲ್ಲಿ ಯಾವುದಾದರೂ ಒಂದನ್ನು ಆರಿಸಿಕೊ ಎಂಬುದಾಗಿ ಕೃಷ್ಣನು ಅರ್ಜುನನಲ್ಲಿ ಕೇಳುತ್ತಾನೆ. ಆಗ ಅರ್ಜುನ ಕೃಷ್ಣನನ್ನು ಆರಿಸಿಕೊಳ್ಳುತ್ತಾನೆ. ಅಲ್ಲಿಯೇ ಇದ್ದ ದುರ್ಯೋಧನ ಕೃಷ್ಣನ ಬಳಿ ಬಂದು, ಯುದ್ಧದಲ್ಲಿ ನೀನು ಚಕ್ರ ಧರಿಸಬಾರದು, ಯುದ್ಧ ಮಾಡಬಾರದು ಎಂದು ವೈಯಕ್ತಿಕವಾಗಿ ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಒಪ್ಪಿದ ಶ್ರೀಕೃಷ್ಣನು ಮುಂದೆ ನಡೆಯುವ ಮಹಾಭಾರತ ಯುದ್ಧದಲ್ಲಿ ನಾನು ಚಕ್ರವನ್ನು ಧರಿಸುವುದಿಲ್ಲ, ಯುದ್ಧ ಮಾಡುವುದಿಲ್ಲ ಎಂಬುದಾಗಿ ಮಾತನ್ನು ಕೊಡುತ್ತಾನೆ. ಅರ್ಜುನ ಕೃಷ್ಣನನ್ನು ತನ್ನ ರಥದ ಸಾರಥಿಯಾಗಿ ಬರುವಂತೆ ಕೇಳಿಕೊಳ್ಳುತ್ತಾನೆ. ಇದಕ್ಕೆ ಒಪ್ಪಿದ ಕೃಷ್ಣನನ್ನು ಕುರಿತು ಅರ್ಜುನ, ಅರಸ ಕೇಳ್, ಬ್ರಹ್ಮಾಂಡ ಕೋಟಿಯ ಧರಿಸಿ ಗರ್ಭದಿ ಮೆರೆಯುವ ಚಿನ್ಮಯ ನರನ ಸಾರಥಿಯಾದ ಮೇಲುದುಳಿದವರ ಪಾಡೇನು, ಹರಹರ ಮನುಜಾತರಲಿಸಿತ ತುರಗ ತಾನಿನ್ನೇನು ಧನ್ಯನೋ ಶರಣರಲಿ ಮಗುಳೆಂತೋ ದಯವೋ ಭಕ್ತವತ್ಸಲಗೆ ಎಂಬುದಾಗಿ ಕೃಷ್ಣನನ್ನು ಹೊಗಳುತ್ತಾನೆ. ನಂತರ ದುರ್ಯೋಧನ ಯುದ್ಧ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರನ್ನು ಸೇನಾಧಿಪತಿಯಾಗಿ ಪಟ್ಟಕಟ್ಟುತ್ತಾನೆ. ಆದರೆ ಇದನ್ನು ಕೃಷ್ಣನು ವಿರೋಧಿಸಿ ಭೀಷ್ಮರ ಕಲಿತನದ ಬಗ್ಗೆ ಹೀಗಳೆಯುತ್ತಾನೆ. ಆಗ ಭೀಷ್ಮರು ಗಳಹದಿರು ಘನಮದದಿ ದಿವಸ ದಿವಸದಿ ವೈರಿ ಬಲದಿ ದಶಸಾವಿರ ನೃಪಾಲರನ್ನು ತಲೆಗಡಿದು ಪಿಡಿಸುವೆ ಮುರಾರಿಯ ಸುದರ್ಶನವ ಫಲ್ಗುಣನ ರಥವ ಮರಳಿಸುವೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಮೂರನೆಯ ದಿನದ ಯುದ್ಧದಲ್ಲಿ ಕೃಷ್ಣನು ಅರ್ಜುನನ ಮೂಲಕ ಭೀಷ್ಮರನ್ನು ಕೆರಳಿಸುತ್ತಾನೆ. ಅರ್ಜುನನ ಸಾಹಸವನ್ನು ಮೆಚ್ಚಿದ ಭೀಷ್ಮರು ತನ್ನ ಬಾಣಗಳಿಂದ ಆಕಾಶವೇ ಮುಚ್ಚುವಂತೆ ಮಾಡುತ್ತಾರೆ. ಭೀಷ್ಮರು ಬಿಟ್ಟ ಬಾಣಗಳನ್ನು ಕತ್ತರಿಸಿ ಅರ್ಜುನ ತಾನೂ ಬಾಣಗಳನ್ನು ಬಿಟ್ಟು ಭೀಷ್ಮಾಚಾರ್ಯರ ಸಾರಥಿ ಕೃಪಾಚಾರ್ಯರನ್ನು ಭೀಷ್ಮಾಚಾರ್ಯರ ಸಾರಥಿಯಾದ ಕೃಪಾಚಾರ್ಯರನ್ನು ಮೂರ್ಛೆ ಹೋಗುವಂತೆ ಮಾಡುತ್ತಾನೆ. ಆಗ ಭೀಷ್ಮರು ಪರಶುರಾಮರಿಂದ ಪ್ರದತ್ತವಾದ ಪಸ್ವಾಪನಾಸ್ತ್ರವನ್ನು ಪ್ರಯೋಗಿಸಿ ಕೃಷ್ಣನ ಹಣೆಯಲ್ಲಿ ರಕ್ತ ಸೂಸುವಂತೆ ಆರ್ಭಟಿಸುತ್ತಾರೆ. ಇದರಿಂದ ಕುಪಿತಗೊಂಡ ಕೃಷ್ಣನು ರಥದಿಂದ ಇಳಿದು ಸುದರ್ಶನ ಚಕ್ರವನ್ನು ಧರಿಸಿ ಭೀಷ್ಮರ ಬಳಿಗೆ ಬಂದು ಅಸ್ತ್ರ ಪ್ರಯೋಗಿಸಲು ಮುಂದಾಗುತ್ತಾನೆ. ಆಗ ಭೀಷ್ಮರು ನಗಾಡಿ, ಹರಿಯೇ, ತೃಣದ ಮೇಲೆ ಚಕ್ರ ಪ್ರಯೋಗವೇ, ಜಯವು ನಿನ್ನದೇ ಎಂದು ಹೇಳುತ್ತಾನೆ. ಆಗ ಕೃಷ್ಣನು ಚಕ್ರವನ್ನು ಮಡಿಚಿ ರಥವನ್ನು ಏರಿ ಅರ್ಜುನನಿಗೆ ಅಭಯವನ್ನು ನೀಡುವ ಸನ್ನಿವೇಶ ಸುಂದರವಾಗಿ ಮೂಡಿಬಂದಿದೆ.
ಮಹಾಭಾರತ ರಚಿಸಿದ ವೇದವ್ಯಾಸರ ಶಿಷ್ಯರಾದ ವೈಶಂಪಾಯನ ಮುನಿಗಳು ಈ ಮಹಾಭಾರತದ ಕಥೆಯನ್ನು ಜನಮೇಜಯ ಮಹಾರಾಜನಿಗೆ ತಿಳಿಸುತ್ತಾರೆ. ಆ ಕಥೆಯ ಭಾಗವಾಗಿ ಚಕ್ರಗ್ರಹಣ ಯಕ್ಷಗಾನ ಪರಂಪರೆಯಲ್ಲಿ ಸಾಗಿ ಬಂದಿದೆ. ವೈಶಂಪಾಯನನು ಜನಮೇಯ ರಾಜನಿಗೆ ಈ ರೀತಿಯಾಗಿ ಹೇಳುತ್ತಾನೆ. ಅರಸ ಕೇಳು, ಈ ತೆರದೊಳು ಇರೆ ಕಲಿನರನು ಮೂರನೇ ದಿನದಿ ಗಂಗಾ ತರಳಗಿದಿರಾಗುತ್ತಾ ಶರಯುಗ ಧರಿಸುತ್ತೆಂದ. ಸಾರಾಂಶ: ಅರಸ ಕೇಳು, ಈ ರೀತಿಯಲ್ಲಿ ಇರಲು ವೀರನಾದ ಅರ್ಜುನನು ಮಹಾಭಾರತದ ಯುದ್ಧದಲ್ಲಿ ಮೂರನೆಯ ದಿನ ಭೀಷ್ಮಾಚಾರ್ಯರಿಗೆ ಯುದ್ಧರಂಗದಲ್ಲಿ ಎದುರಾಗುತ್ತಾ ಬಾಣಗಳನ್ನು ಧರಿಸುತ್ತಾ ಹೀಗೆ ಹೇಳಿದನು. ಹರಿಯೇ ಕೇಳು, ಈ ದಿನದಿ ನಮ್ಮಯ ಹಿರಿಯರೊಳು ಸಂಗ್ರಾಮ ದೊರಕಿತು. ಸರಳಿನಿಂದ ವಂದಿಸುವೆ, ವೀರ್ಯವ ಪರಕಿಸು ಎನ್ನುತ್ತಾ. ಸಾರಾಂಶ: ಕೃಷ್ಣದೇವನೇ ಕೇಳು, ಹರಿಯೇ ಕೇಳು, ಹರಿ ಅಂದರೆ ಕೃಷ್ಣ, ಕೃಷ್ಣನೇ ಕೇಳು, ಈ ದಿನ ನಮ್ಮ ಹಿರಿಯರೊಂದಿಗೆ ಅಂದರೆ ಅಜ್ಜ ಭೀಷ್ಮಾಚಾರ್ಯರೊಂದಿಗೆ ಸಂಗ್ರಾಮ ಯುದ್ಧ ಮಾಡುವ ಅವಕಾಶ ದೊರಕಿತು. ಬಾಣಗಳಿಂದ ವಂದಿಸುವೆ, ನನ್ನ ಪರಾಕ್ರಮವನ್ನು ಪರೀಕ್ಷಿಸು ಎನ್ನುತ್ತಾ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ್ತಾ ಹಿರಿಯರ ಚರಣ ವಂದನೆ ಎನ್ನುತ್ತಾ ಬಿಡಲಾ ಶರಗಳೆರಡು ಬಂದು ಭೀಷ್ಮನ ಚರಣದೆಡೆಯಲಿ ವಂದನೆಯ ಗೈಯುತ್ತ ಬೀಳಲು ಕಂಡು ಗಂಗಾಜಾತನು ಹರುಷವನುಗೊಂಡು ಶರವೆಸೆಯೇ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತ ಖಂಡಿಸುತ್ತ ಲಂದುರ್ಸಿದನು ನಗುತ್ತಲಿ. ಸಾರಾಂಶ: ಅರ್ಜುನನು ಗಾಂಡೀವವೆಂಬ ಧನಸ್ಸಿಗೆ ಬಾಣವನ್ನು ಹೂಡಿ ಹಿರಿಯರಾದ ಭೀಷ್ಮಾಚಾರ್ಯರ ಪಾದಗಳಿಗೆ ವಂದನೆ ಎನ್ನುತ್ತಾ ಬಾಣಗಳನ್ನು ಬಿಟ್ಟಾಗ ಬಾಣಗಳೆರಡು ಬಂದು ಭೀಷ್ಮರ ಪಾದದ ಕೆಳಗೆ ವಂದನೆಗೈಯುತ್ತಾ ಬೀಳಲು ಇದನ್ನು ಕಂಡು ಗಂಗಾಸುತನಾದ ಭೀಷ್ಮನು ಸಂತೋಷಗೊಂಡನು. ಭೀಷ್ಮರು ಪುನಃ ಬಾಣಗಳನ್ನು ಬಿಟ್ಟಾಗ ಅರ್ಜುನನು ಗುಂಪು ಗುಂಪಾಗಿ ಬಾಣಗಳನ್ನು ತುಂಡರಿಸುತ್ತಾ ನಗುತ್ತಾ ಹೀಗೆ ಹೇಳಿದನು. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ ಇಂದು ಕುರುನೃಪಗೆ ಸಹಾಯದಿಂದ ಗರ್ಜಿಸಿ ಒಂದು ಪಸುಳರೊಡನೆ ಕಾದುವುದು ವಿವೇಕವೇ? ಕಂದರು ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಸಾರಾಂಶ: ತಂದೆ ಮರಣ ಹೊಂದಿದ ದಿನದಿಂದ ನಮ್ಮನ್ನು ಕಾಪಾಡಿ ಇಂದು ಕೌರವರ ರಾಜನಾದ ದುರ್ಯೋಧನನಿಗೆ ಸಹಾಯ ಮಾಡುವ ನೆವದಿಂದ ಗರ್ಜನೆ ಮಾಡುತ್ತಾ ಬಂದು ಹಸುಳೆಯರೊಡನೆ ಮೊಮ್ಮಕ್ಕಳೊಂದಿಗೆ ಹೋರಾಡುವುದು ಯುಕ್ತ ಯುಕ್ತ ವಿಚಾರವೇ? ಎರಡು ಪಕ್ಷದ ಮಕ್ಕಳಲ್ಲಿ ಭೇದ ಮಾಡುವುದು ನಿಮಗೆ ಸರಿಯೇ ಎಂದು ಅರ್ಜುನನು ಭೀಷ್ಮಾಚಾರ್ಯರಿಗೆ ಹೇಳಿದನು.
ಎನಲು ಪೇಳ್ದ ಬಾಲಭಾಷೆಯಾಡಬೇಡವೋ ಎನಗೆ ನಿಮ್ಮೊಳೈದೆ ಹಿರಿದು ದಯವೋ ದುಗುಡವೋ ಎನುವುದನ್ ಅಂಬುಜನಾಭ ಬಲ್ಲನೆ ಏತಕಾ ನುಡಿ ತ್ರಿನಯನಿತ್ತ ಶರವ ತೆಗೆದು ಎನ್ನ ಮೇಲ್ಹೊಡೆ ಎಂದು ಸಾಯಕಂಗಳೆಚ್ಚಡಭ್ರ ಮುಸುಕಲು ಇಂದ್ರಜಾತನದರ ತರಿದು ಮುಗುಳೆ ಕವಿಸಲು ಸ್ಯಂದನದ ಹಯಂಗಳೊದರಲಾಗ ಸೂತನು ನೊಂದು ಮೂರ್ಛೆಗೊಳ್ಳಲು ಭೀಷ್ಮ ಬೆರಗುಪಟ್ಟನು. ಸಾರಾಂಶ: ಹೀಗೆ ಹೇಳಿದ್ದನ್ನು ಕೇಳಿದ ಭೀಷ್ಮರು ಮಕ್ಕಳಂತೆ ಮಾತನಾಡಬೇಡವೋ, ನನಗೆ ನಿಮ್ಮೊಳು ಹೆಚ್ಚಾಗಿರುವುದು ದಯವೋ ಚಿಂತೆಯೋ ಎನ್ನುವುದನ್ನು ಅಂಬುಜನಾಭನಾದ ಕೃಷ್ಣನು ಬಲ್ಲನು. ಏತಕ್ಕೆ ಅಂತಹ ಮಾತು? ಶಿವನು ಕೊಟ್ಟ ಬಾಣವನ್ನು ಪಾಶುಪತಾಸ್ತ್ರ ತೆಗೆದು ನನ್ನ ಮೇಲೆ ಹೂಡು ಎಂದು ಭೀಷ್ಮರು ಬಾಣಗಳನ್ನು ಪುನಃ ಬಿಟ್ಟಾಗ ಆಕಾಶವೆಲ್ಲ ಬಾಣಗಳಿಂದ ಸುತ್ತುಕಟ್ಟಲು ಅರ್ಜುನನು ಅವುಗಳನ್ನು ಹೊಡೆದು ಮತ್ತೆ ತನ್ನ ಬಾಣಗಳಿಂದ ಪುನಃ ಆಕಾಶವನ್ನು ಕವಿಯುವ ಹಾಗೆ ಮಾಡಿದಾಗ ರಥದ ಕುದುರೆಗಳು ಒದರಲು ಸಾರಥಿಯು ಭೀಷ್ಮರ ಸಾರಥಿ ಕೃಪಾಚಾರ್ಯ ಹೆದರಿ ಮೂರ್ಛೆಗೊಳ್ಳಲು ಭೀಷ್ಮಾಚಾರ್ಯರು ಆಶ್ಚರ್ಯಪಟ್ಟರು. ಬಳಿರೇ ಮಜರೇ ಪಾರ್ಥ ಎನುತ ಸಕಲ ಶಸ್ತ್ರದಿ ಹಳಚಪಲ ಜಯವು ಕಿರೀಟಿಗಾಗದಂದದಿ ನಳಿನನಾಭ ರಥವ ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನೆಂದು ಕ್ರೋಧಗೊಂಡನು. ಸಾರಾಂಶ: ಭೀಷ್ಮರು ಬಳಿರೇ ಮಜರೇ ಬಲೆ ಅರ್ಜುನ ಎನ್ನುತ್ತಾ ಸಕಲ ಶಸ್ತ್ರಗಳಿಂದ ಅಪ್ಪಳಿಸಲು ಅರ್ಜುನನಿಗೆ ಅಪಜಯವಾಗದಂತೆ ನಳಿನನಾಭ ಕೃಷ್ಣನು ರಥವನ್ನು ನಡೆಸುತ್ತಿರಲು ಭೀಷ್ಮರು ಆಯಾಸಗೊಂಡು ಹರಿಯನ್ನು ಗೆಲ್ಲುವೆನೆಂದು ಸಿಟ್ಟುಗೊಂಡನು. ಪರಶುರಾಮದತ್ತ ಶರವ ತೆಗೆದು ಹೂಡಲು ಉರಿಯ ನುಗುಳುವ ಶರವು ಹರಿಯ ಹಣೆಗೆ ನಾಂಟಲು ಪೊರಳಿದವು ತುರಗ ಹನುಮನಳಕೆ ಸ್ಯಂದನ ತಿರುಗಲ ಸುರಹರನ ನೊಸಲು ಬಿರಿದುದಾಕ್ಷಣ. ಸಾರಾಂಶ: ಪರಶುರಾಮರಿಂದ ಪ್ರದತ್ತವಾದ ಬಾಣವನ್ನು ಪ್ರಸ್ವಾಪನಾಸ್ತ್ರ ತೆಗೆದು ಹೂಡಲು ಬೆಂಕಿಯನ್ನು ಉಗುಳುವ ಆ ಬಾಣವು ಕೃಷ್ಣನ ಹಣೆಗೆ ನಾಟಿದಾಗ ರಥದ ಕುದುರೆಗಳು ಹೊರಳಿದವು. ರಥದ ಧ್ವಜದಲ್ಲಿದ್ದ ಹನುಮನು ಅಳಕಿ ರಥವು ತಿರುಗಲು ಕೃಷ್ಣನ ಹಣೆಯು ಆ ಕ್ಷಣದಲ್ಲಿ ಬಿರಿಯಿತು. ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಲೌಡಗಿದು ಘನರೋಷದಿಂ ಕುರುಬಲವ ನಶಿಯರೆಂದು ಭೀಷ್ಮನ ವಿಬಾಡಿಸುವೆ ನೀರೇಳು ಜಗವೆರಸಿ ಶತಕೋಟಿಯ ಬಿಸಜಪೀಠ ಮಹೇಶ ಚಕ್ರ ವೈವಸ್ವತರ್ ಮುಸುಕಿದರು ಬಿಡೆನೆಂದು ಗರ್ಜಿಸುತ್ತ ವಾಗೇಯಂ ಬಿಸುಟು ಚಕ್ರವ ಕೊಂಡು ಧುಮ್ಮಿಕ್ಕಲಾಗ ಚತುರ್ದಶ ಭುವನ ತಲ್ಲಣಿಸಿತು.
ಕೃಷ್ಣನ ಹಣೆಯ ಒಡೆದು ರಕ್ತ ಸಿಂಚನವಾಗಲು ಎರಡೂ ಕಣ್ಣುಗಳಿಂದ ಬೆಂಕಿಯ ಕಿಡಿ ಹರಡಲು ತುಟಿಕಚ್ಚಿ ಅಧಿಕವಾದ ರೋಷದಿಂದ ಕುರುಸೈನ್ಯವನ್ನು ಈಡಾಡಿ ಪುಡಿಮಾಡಿ ಭೀಷ್ಮನನ್ನು ಸೋಲಿಸುವೆ. 14 ಲೋಕ ಶತಕೋಟಿ ಜೀವರಾಶಿಗಳು ಸೇರಿಸಿ ಬ್ರಹ್ಮ ಮಹೇಶ್ವರ ದೇವತೆಗಳ ಅಧಿಪತಿ ಇಂದ್ರ ಮನುಗಳು ಮುತ್ತಿದರೂ ಬಿಡೆನೆಂದು ಗರ್ಜಿಸುತ್ತಾ ಕುದುರೆಗಳ ಕಡಿವಾಣವನ್ನು ಬಿಸಾಕಿ ಸುದರ್ಶನ ಚಕ್ರವನ್ನು ಧರಿಸಿಕೊಂಡು ಧುಮ್ಮಿಕ್ಕಲು ಆಗ ಚತುರ್ದಶ ಭವನ 14 ಲೋಕಗಳು ತಲ್ಲಣಿಸಿದವು. ಹರಿಯ ಕಾತಿಯ ತಡೆವರಾರೆಂದೆರಡು ಬಲಬೆರಗಾಗಿ ಕಣ್ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯವೆನುತ ಎರಗಿ ಮುಗುಳ್ದೆದ್ದು ಅಚ್ಯುತನ ಮೃದುಕರವ ಪಿಡಿದೆಂದ. ಕೃಷ್ಣನ ಕೋಪವನ್ನು ತಡೆಯುವವರಾರು ಎಂದಾಗ ಎರಡೂ ಸೈನ್ಯಗಳು, ಪಾಂಡವ ಮತ್ತು ಕೌರವ ಸೈನ್ಯ, ಬೆರಗಾಗಿ ಕಂಗಾಲಾಗಿರಲು ಭೀಷ್ಮರು ಬೆದರಿ ರಥದಿಂದ ಇಳಿದು ಕೃಷ್ಣನ ಬಳಿಗೆ ಬಂದು ಪಾಪಿಗಳಿಗೆ ಕಾಡ್ಗಿಚ್ಚಿನಂತಾದವನೇ, ಅಂದರೆ ಪಾಪಗಳನ್ನು ಸುಟ್ಟು ಹಾಕುವವನು, ಲಕ್ಷ್ಮೀವರನೇ ಮುಕುಂದ ಮುರಾರಿ ಜಯವೂ ನಿನ್ನದೇ ಎನ್ನುತ್ತಾ ನಮಸ್ಕರಿಸಿ ಮತ್ತೆ ಎದ್ದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು ಹೀಗೆ ಎಂದನು. ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದೋಳ್ ಎನ್ನಯ ಮಾತ ಲಾಲಿಸಬೇಕು. ಎನ್ನಯ ಕಂಠವನಿರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಪಿಡಿದಿಹೆಯ, ಚೆನ್ನಾಯ್ತು ಸೇವಕ, ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ. ಶ್ರೀ ಮನೋಹರ ಸ್ವಾಮಿ, ನಿನಗೆ ಜಯವಾಗಲಿ, ಪ್ರೇಮದಿಂದ ನನ್ನ ಮಾತನ್ನು ಆಲಿಸಬೇಕು. ಪರಮಾತ್ಮ, ನನ್ನ ಕುತ್ತಿಗೆಯನ್ನು ಇರಿಯಲು ಕೈಯಲ್ಲಿ ಚಕ್ರವ ಹಿಡಿದಿರುವೆಯಾ, ಚೆನ್ನಾಯಿತು. ಸೇವಕನಿಗೆ ಅಂದರೆ ಅರ್ಜುನನಿಗೆ ಜಯವನ್ನು ದಯಪಾಲಿಸಿ ಲೋಕವನ್ನು ರಕ್ಷಿಸು ದೇವ ಮಹಾನುಭಾವ ಶ್ರೀ ಮನೋಹರ. ಇಂದಿರೇಶನೇ, ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ. ತಿಳಿದು ಕಣ್ಣಾರೆ ಎಂದಾದರೀ ಕಾಯ ಎರವಿನೊಡನೆ ಜೀಯ ಇಂದೇ ಪೋಗಲಿ ತಿರ್ಚು ಚಕ್ರವನೆಚ್ಚು ಶ್ರೀ ಮನೋಹರ. ಕೃಷ್ಣನೇ, ನಾನು ಇವರ ಜಗಳವನ್ನು ನಿಂತು ಕಣ್ಣಾರೆ ವೀಕ್ಷಿಸಲಾರೆ. ಎಂದಾದರೂ ಈ ದೇಹ ಬೇರೆಯವರ ವಸ್ತು. ಸ್ವಾಮಿ, ಇಂದೇ ಕೊನೆಗಾಣಿಸು, ಜೀವ ಹೋಗಲಿ, ಚಕ್ರವನ್ನು ಪ್ರಯೋಗಿಸು ದೇವ ಶ್ರೀ ಮನೋಹರ. ಎನಗೆ ನಗೆಯು ಬಂತು ನಿನ್ನ ಕಂಡಿಂತು, ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ, ಘನವಾಯಿತು, ಚಕ್ರವ ಕಳುಹಿಸು, ಎನ್ನಯ ರೋಮವನ್ನು ಕಡಿದರೆ ನಾನು ನಿನಗೆ ಶರಣನೆ. ಶ್ರೀ ಮನೋಹರ. ನನಗೆ ನಗೆಯು ಬಂದಿತು ನಿನ್ನನ್ನು ಈ ರೀತಿ ಕಂಡು. ಹುಲ್ಲನ್ನು ಮುರಿಯುವುದಕ್ಕೆ ಕೊಡಲಿಯು ಬೇಕೆ, ದೊಡ್ಡದಾಯಿತು, ಚಕ್ರವನ್ನು ಕಳುಹಿಸು, ನನ್ನ ರೋಮವನ್ನು ಕಡಿದರೆ ನಾನು ನಿನಗೆ ಶರಣು ಎನ್ನುವೆನು ಶ್ರೀ ಮನೋಹರ.
ಎನಲು ಕಿರುನಗೆಗೂಡಿ ಚಕ್ರವ ದನುಜದಲ್ಲನ ಮುಚ್ಚಿ ವರಸ್ಯಂದನವನೇರಿ ಕಿರೀಟಿಗಭಯವ ನೀಯಲು ಅಚ್ಯುತನ ಹಣೆಯ ರಕುತವ ನೊರೆಸಲು ಈ ಪರಿ ರಣದಿ ಸಂದುದು ದಿವಸ ಒಂಬತ್ತನೆಯ ನಿಶೆಯಲಿ ಭೀಷ್ಮನುರುಬೆಗೆ ಯಮಜ ಚಿಂತಿಸಿದ. ಭೀಷ್ಮರು ಹೀಗೆ ಹೇಳಲು ಕೃಷ್ಣನು ಕಿರುನಗೆಯಿಂದ ಕೂಡಿದವನಾಗಿ ಚಕ್ರವನ್ನು ಕೆಳಗಿಳಿಸಿ ಶ್ರೇಷ್ಠವಾದ ರಥವನ್ನು ಏರಿ ಅರ್ಜುನನಿಗೆ ಅಭಯವನ್ನು ನೀಡಲು ಕೃಷ್ಣನ ಹಣೆಯ ರಕ್ತವನ್ನು ಒರೆಸಲು ಈ ಪರಿ ಯುದ್ಧ ಸಂದಿತು. ಯುದ್ಧದ ಒಂಬತ್ತನೆಯ ದಿನದ ರಾತ್ರಿಯಲ್ಲಿ ಭೀಷ್ಮರ ಈ ರೀತಿಯಾದ ಆರ್ಭಟಕ್ಕೆ ಧರ್ಮರಾಯ ಚಿಂತಿಸಿದನು. ಪದಗಳ ಅರ್ಥ: ನರ ಅಂದರೆ ಅರ್ಜುನ, ಗಂಗಾತರಳ ಭೀಷ್ಮಾಚಾರ್ಯರು, ಪಾರ್ಥ ಅರ್ಜುನ, ಕುರುನೃಪ ದುರ್ಯೋಧನ, ಅಬುಜನಾಭ ಕೃಷ್ಣ, ತ್ರಿನಯ ಈಶ್ವರ, ಇಂದ್ರಜಾತ ಅರ್ಜುನ, ಅಸುರಹರ ಕೃಷ್ಣ, ಕಿರೀಟಿ ಅರ್ಜುನ, ನಳಿನಾಭ ಕೃಷ್ಣ, ಬಿಸಜಪೀಠ ಬ್ರಹ್ಮ, ಶಕ್ರ ಇಂದ್ರ, ವೈವಸ್ವತ ಯಮ, ಮನೋಹರಸ್ವಾಮಿ ಕೃಷ್ಣ, ಲಕ್ಷ್ಮೀವರ ಕೃಷ್ಣ, ಮುಕುಂದ ಕೃಷ್ಣ, ಮುರಾರಿ ಕೃಷ್ಣ, ಚಿನ್ಮಯ ಕೃಷ್ಣ, ಇಂದಿರೇಶ ಕೃಷ್ಣ, ಧನುಜದಲ್ಲನ ಕೃಷ್ಣ, ಅಚ್ಯುತ ಕೃಷ್ಣ, ಯಮಜ ಧರ್ಮರಾಯ, ವೀರ್ಯ ಪರಾಕ್ರಮ, ಚಂದನ ರಥ, ಅಭ್ರ ಆಕಾಶ, ಔಡು ತುಟಿ, ಸುತ ಸಾರಥಿ, ನಸಲು ಹಣೆ, ತೃಣ ಹುಲ್ಲು, ನಿಶಿ ರಾತ್ರಿ, ಉರುಬೆ ಆರ್ಭಟ, ಅರ್ಜುನನ ಬಿಲ್ಲಿನ ಹೆಸರು ಗಾಂಡೀವ, ಪರಶುರಾಮರಿಂದ ಭೀಷ್ಮರಿಗೆ ಪ್ರದತ್ತವಾದ ಅಸ್ತ್ರ ಪ್ರಸ್ವಾಪನಾಸ್ತ್ರ, ಅರ್ಜುನನಿಗೆ ಶಿವನು ಕೊಟ್ಟ ಅಸ್ತ್ರ ಪಾಶುಪತಾಸ್ತ್ರ, ಕೃಷ್ಣನ ಚಕ್ರದ ಹೆಸರು ಸುದರ್ಶನ.